ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶಂಕರಗೌಡ ಬಿ ಹಿರೇಗೌಡ ಮಾತಾಡ್ತಾ ಇದ್ದೀನಿ. ಇವತ್ತು ಯಾದಗಿರಿ ಜಿಲ್ಲೆಯ ಶಿಕ್ಷಣ ಇಲಾಖೆಯಲ್ಲಿ ಶಾಲೆಗಳಲ್ಲಿ ಎಷ್ಟೆಲ್ಲ ಮೂಲಭೂತ ಸೌಕರ್ಯಗಳು ಇದೆ ಎಂದು ನೋಡ್ಕೊಂಬರೋಣ.
ಯಾದಗಿರಿ ಜಿಲ್ಲೆಯ ಸುರಪುರ ಬ್ಲಾಕ್ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಕಿರಿಯ ಹಿರಿಯ ಪ್ರೌಢಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕುರಿತು ನ್ಯಾಯಾಂಗ ಸಹಯೋಗದಡಿಯಲ್ಲಿ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸುವ ಕುರಿತು ಹೋಗಿರುವಾಗ ಕಂಡುಬಂದ ಮೂಲಭೂತ ಸೌಕರ್ಯಗಳು. ನಾನು ಪರಿಶೀಲನೆ ನಡೆಸಿದ ಒಟ್ಟು ಹದಿನಾಲ್ಕು ಶಾಲೆಗಳಲ್ಲಿ ಒಂಬತ್ತು ಶಾಲೆಗಳ ಮೂಲಭೂತ ಸೌಕರ್ಯಗಳ ನೋಡೋಣ ಬನ್ನಿ. ಈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೆದ್ದಲಮರಿ ದೊಡ್ಡಿ, ಅಂಬೇಡ್ಕರ್ ನಗರ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿ ಒಟ್ಟು ಮಕ್ಕಳ ಸಂಖ್ಯೆ ಇಪ್ಪತ್ತೆಂಟು. ಈ ಶಾಲೆಯ ಕಾಂಪೌಂಡ್ ಒಳಗಡೆ ತರಕಾರಿಗಳನ್ನು ಬೆಳೆದು ಶಾಲೆಗೆ ಬಳಕೆ ಮಾಡುತ್ತಾರೆ. ಇದು ಒಳ್ಳೆಯ ವಿಚಾರ. ಆದರೆ ಈಗಾಗಲೇ ಈ ಶಾಲೆಗೆ ಕಾಂಪೌಂಡ್ ಇದ್ದೂ ಕೂಡ ಪಂಚಾಯಿತಿಯವರು ಈ ಬೋರ್ಡಲ್ಲಿ ಎರಡು ಲಕ್ಷದ ಕಾಂಪೌಂಡ್ ನಿರ್ಮಾಣಕ್ಕಾಗಿ ಇಟ್ಟಿರುತ್ತಾರೆ. ಆದಾಗ್ಯೂ ಕೂಡ ಇದೇ ಬೋರ್ಡಿನ ಹಿಂದುಗಡೆ ಕೂಡ ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಯ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಯನ್ನು ಇಟ್ಟಿರುವುದು. ಇದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ, ಬಟ್ ಆದರೆ ಇದಕ್ಕಿಂತ ಇದು ಶೌಚಾಲಯ ನಿರ್ಮಾಣಕ್ಕಾಗಿ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತೆಂಟು ರೂಪಾಯಿಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಡಿಯಲ್ಲಿ ಈ ಕಾಮಗಾರಿ ಮುಂದುವರಿಸುವುದಕ್ಕೆ ಪಂಚಾಯಿತಿ ಕಡೆಯಿಂದ ಇಟ್ಟಿದ್ದಾರೆ. ಆದರೆ ಇರುವ ಸ್ವಚ್ಛ ಶೌಚಾಲಯ ಕೊಳೆತು ಗಬ್ಬು ನಾರುತ್ತಿದೆ. ಇದನ್ನು ಸರಿಪಡಿಸೋದಕ್ಕೂ ಇಲ್ಲಿನ ಶಿಕ್ಷಕರು ಮುಂದಾಗ್ತಾ ಇಲ್ಲ. ಆಮೇಲೆ ಈ ಶಾಲೆಯ ಶೌಚಾಲಯವನ್ನು ಶುದ್ಧಿಗೊಳಿಸುವುದಕ್ಕೆ ಯಾವುದೇ ರೀತಿ ಉಪಕರಣಗಳು ಇರುವುದಿಲ್ಲ. ಈ ಶಾಲೆ ಬಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೆದ್ದಲಮರಿ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಒಟ್ಟು ಮಕ್ಕಳ ಸಂಖ್ಯೆ ಮುನ್ನೂರ ನಾಲ್ಕು, ಬಾಯ್ಸ್ ಒಂದು ನೂರ ಎಂಬತ್ನಾಲ್ಕು, ಗರ್ಲ್ಸ್ ಒಂದು ನೂರ ಇಪ್ಪತ್ತು. ಇಲ್ಲಿನ ಶಾಲೆಯ ಕ್ರೀಡೋಪಕರಣಗಳಲ್ಲಿ ಆಟ ಆಡುವುದಕ್ಕೆ ಮಕ್ಕಳಿಗೆ ಯಾವುದೇ ರೀತಿಯ ಆಟೋಪಕರಣಗಳು ಇರುವುದಿಲ್ಲ. ಅದೇ ರೀತಿಯಾಗಿ ಇಲ್ಲಿನ ಆರ್ ಒ ಪ್ಲ್ಯಾಂಟ್ ಇದ್ದರೂ ಕೂಡ ಯೂಸ್ ಮಾಡ್ಕೊಳ್ತಾ ಇಲ್ಲ. ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತಂದರೆ ಇಲ್ಲಿ ಮೂಲೆಯಲ್ಲಿ ಬಿಸಾಕಿದ್ದಾರೆ. ಬಟ್ ಯಾವುದೇ ರೀತಿ ಸ್ಪಂದನೆ ಕೊಟ್ಟಿರುವುದಿಲ್ಲ. ಮಕ್ಕಳಿಗೆ ಯೋಗ್ಯ ಅಲ್ಲದ ನೀರನ್ನು ಬಳಕೆ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಇಷ್ಟು ಮಕ್ಕಳಿದ್ದರೂ ಕೂಡ ಮೂತ್ರ ವಿಸರ್ಜನೆಗೆ ಮಾತ್ರ ಇರುವುದು ಇದೊಂದು ಶೌಚಾಲಯ, ಬಾಯ್ಸ್ಗೆ ಮಾತ್ರ ಇದು. ಇದು ಮಹಿಳೆಯರ ಶೌಚಾಲಯ. ಮಹಿಳೆಯರ ಶೌಚಾಲಯ ಇದ್ದು ಕೂಡ ಇಲ್ಲಿನ ಸ್ವಚ್ಛತೆಗೆ ಯಾವುದೇ ರೀತಿ ಉಪಕರಣಗಳು ಬಳಸುವುದಿಲ್ಲ. ಬಳಸುವುದಕ್ಕೆ ಇವ್ರ ಹತ್ರ ತಗೊಂಡು ಬಂದಿಲ್ಲ ಕೂಡ. ಈ ಶಾಲೆ ಬಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೆದ್ದಲಮರಿ ತಾಂಡ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಒಟ್ಟು ಮಕ್ಕಳ ಸಂಖ್ಯೆ ಎರಡು ನೂರ ಎಂಟು, ಬಾಯ್ಸ್ ಒಂದು ನೂರ ಹದಿನೇಳು, ಗರ್ಲ್ಸ್ ತೊಂಬತ್ತೊಂದು. ಇಲ್ಲಿ ಆರ್ ಒ ಪ್ಲಾಂಟ್ ಇರುವುದಿಲ್ಲ.
ಆರ್ ಒ ಪ್ಲಾಂಟ್ ಇಲ್ಲದ ಕಾರಣ ಇದೇ ಬೋರ್ವೆಲ್ ನೀರನ್ನು ಮಕ್ಕಳು ಕುಡಿತಾರೆ. ಈ ಕುಡಿಯೋದಕ್ಕೆ ಈ ಬೋರ್ವೆಲ್ ನೀರು ಕುಡಿಯೋದಕ್ಕೆ ಯೋಗ್ಯ ಅಲ್ಲ. ಅದೇ ರೀತಿಯಾಗಿ ಇಲ್ಲಿನ ಶೌಚಾಲಯ ಕೂಡ ಕಳಪೆ ಮಟ್ಟದಲ್ಲಿ ನಿರ್ಮಾಣ ಮಾಡಿರ್ತಾರೆ. ಆಮೇಲೆ ಇಲ್ಲಿ ಶೌಚಾಲಯ ಸ್ವಚ್ಛವಾಗಿ ಇರುವುದೇ ಇಲ್ಲ. ಸ್ವಚ್ಛ ಮಾಡುವುದಕ್ಕೆ ಯಾವುದೇ ಉಪಕರಣಗಳು ಕೂಡ ಇರುವುದಿಲ್ಲ ಇದರಲ್ಲಿ. ಈ ಶೌಚಾಲಯಕ್ಕೆ ಎರಡು ಲಕ್ಷ ಐವತ್ತು ಸಾವಿರ ಬಾಗಿಲು ಕಿಟಕಿ ದುರಸ್ತಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಂಚಾಯಿತಿಯಿಂದ ಹಣವನ್ನು ಪಡೆದಿರುತ್ತಾರೆ. ಆದರೆ ಇಲ್ಲಿ ಒಂದು ಸಿಂಟ್ಯಾಂಕ್ ಮತ್ತು ಎರಡು ಬಾಗಿಲು ಬಿಟ್ಟರೆ ಯಾವುದೂ ದುರಸ್ತಿ ಇರುವುದಿಲ್ಲ. ಹಾಗೆಯೇ ಇಲ್ಲಿರುವ ಕಾಂಪೌಂಡ್ ಕೂಡ ನೋಡ್ತಾ ಇದ್ದೀರಲ್ಲ, ಬಿದ್ದೋಗಿದೆ. ಈ ಕಾಂಪೌಂಡು ಈ ಕಾಂಪೌಂಡ್ ಕಟ್ಟಲು ಎರಡು ಲಕ್ಷ ರೂಪಾಯಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಗ್ರಾಮ ಪಂಚಾಯತಿ ಕಡೆಯಿಂದ ಯೂಸ್ ಮಾಡ್ಕೊಂಡಿರ್ತಾರೆ. ಬಟ್ ಆದರೆ ಇದು ಯಾವ ಹಂತದಲ್ಲಿ ಅದೇ ಹಂತದಲ್ಲಿ ಇರುತ್ತದೆ. ಈ ಶಾಲೆ ಬಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಜುಮಲಾಪುರ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ತೊಂಬತ್ನಾಲ್ಕು, ಬಾಯ್ಸ್ ನಲವತ್ತು, ಗರ್ಲ್ಸ್ ಐವತ್ನಾಲ್ಕು. ಇಲ್ಲಿ ಆರ್ ಒ ಪ್ಲಾಂಟ್ ಇದೆ, ಬಟ್ ಆದರೆ ಯೂಸ್ ಮಾಡ್ತಾ ಇಲ್ಲ, ಅದು ಸುಮ್ಮನೆ ಮೂಲೆಯಲ್ಲಿ ಬಿಸಾಕಿದ್ದಾರೆ. ಆದರೆ ಕುಡಿಯೋ ನೀರಿಗೆ ಮತ್ತು ಶೌಚಾಲಯಕ್ಕೆ ಬಳಕೆಗೆ ಅಂತೇಳಿ ಈ ಖರ್ಚು ಮಾತ್ರ ತೋರಿಸ್ತಾ ಇದ್ದಾರೆ. ಇಲ್ಲಿರುವ ತೊಂಬತ್ನಾಲ್ಕು ಮಕ್ಕಳಿಗೂ ಇದು ಒಂದೇ ಶೌಚಾಲಯ. ಈ ಶೌಚಾಲಯ ತುಂಬ ಕಡಿಮೆ ಬಳಸುತ್ತಾರೆ. ಅದಲ್ಲದೆ ಇಲ್ಲಿ ಕಾಣುತ್ತಿರುವ ಶೌಚಾಲಯಕ್ಕೆ ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಕಟ್ಟಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ. ಆದರೆ ಯಾವುದೇ ರೀತಿ ಬಳಕೆ ಇರುವುದಿಲ್ಲ, ಸಂಪೂರ್ಣವಾಗಿ ಕಾಮಗಾರಿ ಕೂಡ ಮುಗಿದಿರುವುದಿಲ್ಲ. ಅದೇ ರೀತಿಯಾಗಿ ಪಕ್ಕದಲ್ಲಿರುವ ಹೊಸ ಬಿಲ್ಡಿಂಗಲ್ಲೂ ಕೂಡ ಇದೇ ರೀತಿ ಶೌಚಾಲಯ ಕಟ್ಟಬೇಕೆಂದು ಎರಡು ಲಕ್ಷದಲ್ಲಿ ನಿರ್ಮಾಣ ಮಾಡಬೇಕೆಂದು ಇಲ್ಲಿ ಹಾಕಿರುತ್ತಾರೆ. ಅದು ಎಷ್ಟರ ಮಟ್ಟಿಗೆ ಕಟ್ಟುತ್ತಾರೋ ಗೊತ್ತಿಲ್ಲ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹನುಮಸಾಗರ್, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ಎರಡುನೂರ ಎಪ್ಪತ್ತೊಂದು, ಬಾಯ್ಸ್ ಒಂದು ನೂರ ಇಪ್ಪತ್ತೆಂಟು, ಗರ್ಲ್ಸ್ ಒಂದು ನೂರ ನಲವತ್ತ್ಮೂರು. ಇಲ್ಲಿನ ಆರ್ ಒ ಪ್ಲಾಂಟ್ ಮೂಲೆ ಸೇರಿದೆ, ಜೀಡಿ ಗಟ್ಟಿದೆ. ಆದರೂ ಕೂಡ ಇಲ್ಲಿನ ಮಕ್ಕಳಿಗೆ ಕುಡಿಯೋದಕ್ಕೆ ನೀರಿನ ಸೌಲಭ್ಯ ಚೆನ್ನಾಗಿ ಇರುವುದಿಲ್ಲ. ಮಕ್ಕಳಿಗೆ ಯೋಗ್ಯವಲ್ಲದ ನೀರನ್ನು ಕುಡಿಯೋದಕ್ಕೆ ಬಿಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ ನೀವು, ಈ ನಲ್ಲಿಯಲ್ಲಿ ಬರ್ತಕ್ಕಂಥ ನೀರನ್ನೇ ಮಕ್ಕಳು ಕುಡಿತಾ ಇದ್ದಾರೆ ದಿನನಿತ್ಯ. ಹೀಗಾದರೆ ರೋಗಗಳು ಹೇಗೆ ಬರುವುದಿಲ್ಲ? ಈ ಹಳೆಯ ಶೌಚಾಲಯವನ್ನೇ ಬಳಕೆ ಮಾಡುತ್ತಿದ್ದಾರೆ. ಇದು ಯೋಗ್ಯವಲ್ಲದ ಶೌಚಾಲಯ. ಇಲ್ಲಿ ನೀರು ಕೂಡ ಇರುವುದಿಲ್ಲ, ಏನೂ ಇರುವುದಿಲ್ಲ. ಈ ಶಾಲೆ ಬಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಅಮ್ಮಾಪುರ್ ಎಸ್ ಕೆ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ಒಂದು ನೂರ ಮೂವತ್ತ್ಮೂರು, ಬಾಯ್ಸ್ ಅರವತ್ತೆರಡು, ಗರ್ಲ್ಸ್ ಎಪ್ಪತ್ತೊಂದು. ಇಷ್ಟು ಮಕ್ಕಳು ಬಳಸುವುದು ಬರೀ ಒಂದೇ ಶೌಚಾಲಯ ಮಾತ್ರ. ಈ ಶೌಚಾಲಯ ಇಲ್ಲಿ ಆರ್ ಒ ಪ್ಲಾಂಟ್ ಇದ್ದು ಬಳಕೆ ಇರುವುದಿಲ್ಲ. ಯಾಕೆಂದರೆ ಇಲ್ಲಿ ಆರ್ ಒ ಪ್ಲಾಂಟ್ ಅಳವಡಿಕೆ ಮಾಡೋದಕ್ಕೆ ಬಂದಿರುವುದಿಲ್ಲ. ಅದಕ್ಕಾಗಿ ಈ ನಲ್ಲಿಯ ನೀರನ್ನೇ ಮಕ್ಕಳು ಇದುವರೆಗೂ ಯೂಸ್ ಮಾಡ್ತಾ ಇದ್ದಾರೆ. ಇದು ಕೂಡ ಯೋಗ್ಯ ಅಲ್ಲದ ನೀರನ್ನು ಬಳಸ್ತಾ ಇದ್ದಾರೆ ಈ ಸ್ಕೂಲಲ್ಲೂ ಕೂಡ. ಇಲ್ಲಿನ ಒಟ್ಟು ನಾಲ್ಕು ಕೊಠಡಿಗಳಲ್ಲಿ ಎರಡು ಕೊಠಡಿಗಳು ಮಳೆ ಬಂದಾಗ ಸೋರಿ ಮಕ್ಕಳು ಪರದಾಡುವ ಪರಿಸ್ಥಿತಿಯಲ್ಲಿರುತ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಮಳೆ ಬಂದಾಗ ಹೊರಗಡೆ ಕೂತ್ಕೊಂಡು ವಿದ್ಯಾಭ್ಯಾಸ ಕಲಿಯುವಂಥ ಸಂದರ್ಭದಲ್ಲಿರುತ್ತೆ. ಅದೇ ರೀತಿಯಾಗಿ ಮೇಲ್ಛಾವಣಿಗಳು ಕೂಡ ತುಂಬ ಹಾಳಾಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಸ್ಕೂಲು ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಬಟ್ ಮಕ್ಕಳ ಜೀವದ ಜೊತೆ ಆಟ ಆಡಿದ ಹಾಗೆ. ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿರುವುದಿಲ್ಲ ಎಂದು ಮುಖ್ಯೋಪಾಧ್ಯಾಯರು ಹೇಳಿರುತ್ತಾರೆ. ನೋಡಿ, ಇರುವ ನಾಲ್ಕು ಕೋಣೆಗಳಲ್ಲಿ ಎರಡು ಕೋಣೆ ಈ ರೀತಿ ಆಗಿರೋದ್ರಿಂದ ಮಕ್ಕಳು ಹೊರಗಡೆ ಪಾಠೋಪಚಾರಗಳನ್ನು ಕಲಿಯಬೇಕಾದ ಪರಿಸ್ಥಿತಿ ಬಂದಿದೆ. ಒಂದು ಆಫೀಸಿಗೆ, ಇನ್ನೊಂದು ಅಡುಗೆ ಕೋಣೆಗೆ ಬಳಸುತ್ತಿದ್ದಾರೆ. ಈ ಶಾಲೆ ಬಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಯನಗೋಳ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ಎರಡು ನೂರ ಮೂವತ್ತು ನಾಲ್ಕು, ಬಾಯ್ಸ್ ಒಂದು ನೂರ ಇಪ್ಪತ್ತೆರಡು, ಗರ್ಲ್ಸ್ ಒಂದು ನೂರ ಹನ್ನೆರಡು. ಇಷ್ಟು ಮಕ್ಕಳಿದ್ದರೂ ಕೂಡ ಶೌಚಾಲಯ ಇದ್ದೂ ಕೂಡ ನೀರಿಲ್ಲದೆ ಬಳಕೆ ಇರುವುದಿಲ್ಲ. ಇದಕ್ಕೆ ಕಾರಣಕರ್ತರು ಯಾರು ಎಂದು ಎಚ್ ಎಂ ಸರ್ ಹೇಳಿದರೂ ಕೂಡ ಅವರು ಮೇಲಧಿಕಾರಿಗಳಿಗೆ ತಿಳಿಸಿದ್ದೇವೆ, ಬೇಗ ರೆಡಿ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಇದು ಕೆಲಸ ಕಾರ್ಯರೂಪಕ್ಕೆ ಬರುತ್ತದೆ ಗೊತ್ತಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಕೂಡ ಆರ್ ಒ ಪ್ಲಾಂಟ್ ಇರುವುದಿಲ್ಲ. ಒಟ್ಟು ಎರಡು ನೂರ ಮೂವತ್ತ್ನಾಲ್ಕು ಮಕ್ಕಳಿದ್ದರೂ ಕೂಡ ಆರ್ ಒ ಪ್ಲಾಂಟ್ ಇಲ್ಲದೆ ಇಲ್ಲಿನ ನಲ್ಲಿಯ ನೀರನ್ನೇ ಬಳಕೆ ಮಾಡುತ್ತಿದ್ದಾರೆ. ಈ ನಲ್ಲಿಯ ನೀರು ಕುಡಿಯುತ್ತಿದ್ದಾರೆ. ಇಲ್ಲಿ ನಲ್ಲಿಯ ನೀರು ಕುಡಿಯೋದಕ್ಕೆ ಯೋಗ್ಯ ಅಲ್ಲ, ಗೊತ್ತಿದ್ದರೂ ಕೂಡ ಇದನ್ನೇ ಬಳಸುತ್ತಿದ್ದಾರೆ. ಈ ಶಾಲೆ ಬಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತಂಗಡಬೈಲ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ಅರವತ್ತಾರು, ಬಾಯ್ಸ್ ಮೂವತ್ತಾರು, ಗರ್ಲ್ಸ್ ಮೂವತ್ತು. ಒಟ್ಟು ನಾಲ್ಕು ಕೊಠಡಿಗಳಿರುತ್ತವೆ ಇಲ್ಲಿ. ಆ ನಾಲ್ಕು ಒಟ್ಟು ಕೊಠಡಿಗಳಲ್ಲಿ ಒಂದು ಕೊಠಡಿ ಶಿಥಿಲಗೊಂಡಿರುತ್ತದೆ. ಆ ಒಂದು ಶಿಥಿಲಗೊಂಡಿರುವ ಕೊಠಡಿಯಲ್ಲಿ ಬಳಕೆ ಇರುವುದಿಲ್ಲ. ಆದರೂ ಕೂಡ ಇಲ್ಲಿನ ಇಲ್ಲಿನ ಮುಖ್ಯೋಪಾಧ್ಯಾಯರು ಇರುವ ಒಂದು ಕೊಠಡಿ ಹ್ಯಾಂಗ್ಲರ್ ಹಾಕಿ ಬೀಳದಂತೆ ಕಾಪಾಡಿಕೊಂಡು ಹೋಗುತ್ತಿದ್ದಾರೆ. ಇದು ಯಾವಾಗ ಕೈ ಕೊಡುತ್ತೋ ಗೊತ್ತಿಲ್ಲ, ಬಟ್ ಮಕ್ಕಳ ಜೀವದ ಜೊತೆ ಆಟ ಆಡಬೇಡಿ ದಯವಿಟ್ಟು, ಪ್ಲೀಸ್. ಈ ಶಾಲೆ ಬಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದಾಸನಕೋಟ ಟಿ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ. ಇಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ಅರವತ್ತ್ಮೂರು, ಬಾಯ್ಸ್ ಮೂವತ್ತು, ಗರ್ಲ್ಸ್ ಮೂವತ್ತ್ಮೂರು. ಇಲ್ಲಿ ಆರ್ ಒ ಪ್ಲಾಂಟ್ ಇರುವುದಿಲ್ಲ.
ಶೌಚಾಲಯವೂ ಕೂಡ ಸ್ವಚ್ಛತವಾಗಿ ಇಟ್ಟುಕೊಂಡಿರುವುದಿಲ್ಲ. ಸ್ವಚ್ಛತವಾಗಿ ಇಡುವುದಕ್ಕೆ ಉಪಕರಣಗಳು ಕೂಡ ಈ ಶಾಲೆಯಲ್ಲಿ ಇರುವುದಿಲ್ಲ. ಇದು ಖರ್ಚು ಎಲ್ಲಿ ಹಾಕಿ ಎಲ್ಲಿ ತಗೊಳ್ತಾರೋ ಗೊತ್ತಿಲ್ಲ, ಬಟ್ ಆದರೆ ಖರ್ಚು ಮಾತ್ರ ಹಾಕ್ತಾ ಇದ್ದಾರೆ ಸರ್ಕಾರಕ್ಕೆ. ಇದು ಅಧಿಕಾರಿಗಳ ಗಮನಕ್ಕೆ.
ಆಮೇಲೆ ಕಲ್ಯಾಣ ಕರ್ನಾಟಕ ಶಿಕ್ಷಣದಲ್ಲಿ ತುಂಬ ಎತ್ತರಕ್ಕೆ ಒಯ್ಯಬೇಕು ಅಂತ ತುಂಬ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಈ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಹೋದಲ್ಲಿ ಬುನಾದಿ ಅಂದರೆ ಪ್ರಾಥಮಿಕ, ಹಿರಿಯ ಹಿರಿಯ ಪ್ರಾಥಮಿಕ ಶಾಲೆಗಳು, ಈ ಬುನಾದಿ ಅಂದರೆ ಬೇಸ್ಮೆಂಟ್ನೇ ಸರಿಯಾಗಿ ನಾವು ನಿರ್ಮಾಣ ಮಾಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸದ ಕಡೆ ಮಕ್ಕಳು ಗಮನ ಯಾವ ರೀತಿ ಹರಿಸ್ತಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದಿದ್ರು ಕೂಡ ಅದು ಎಷ್ಟರ ಮಟ್ಟಿಗೆ ಸರಿಪಡಿಸ್ತಾರೋ ಗೊತ್ತಿಲ್ಲ. ಬಟ್ ನಾನು ನೋಡಿದ ಹಾಗೆ ಯಾದಗಿರಿ ಜಿಲ್ಲೆಯಲ್ಲಿ ನೂರು ಪರ್ಸೆಂಟೇಜ್ ಯಾದಗಿರಿ ಜಿಲ್ಲೆ ಅಂತ ಹೇಳಿದ್ರೆ ಆ ಯಾದಗಿರಿ ಜಿಲ್ಲೆಯ ನೂರು ಪರ್ಸೆಂಟೇಜಲ್ಲಿ ನಾನು ನೋಡಿರೋದು ಬರೀ ಹದಿನಾಲ್ಕು ಶಾಲೆಗಳು ಮಾತ್ರ. ಆ ಹದಿನಾಲ್ಕು ಶಾಲೆಗಳಲ್ಲಿ ಒಂಬತ್ತು ಶಾಲೆಗಳಲ್ಲಿ ಈ ಮೂಲಭೂತ ಸೌಕರ್ಯಗಳು ತುಂಬ ಅಂದರೆ ತುಂಬ ಕಳಪೆ ಮಟ್ಟದಲ್ಲಿ ಕಂಡುಬಂದಿದ್ದು. ಇದೇ ರೀತಿ ಮುಂದುವರೆದರೆ ಯಾವ ರೀತಿ ನಾವು ಶಿಕ್ಷಣಕ್ಕೆ ಬೆಲೆ ಕೊಟ್ಟಂಗಾಗುತ್ತೆ? ಆಮೇಲೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಯಾಕೆ ಬರ್ತಾ ಇಲ್ಲ ಅಂತಂದು ಇದೇ ಕಾರಣಕ್ಕೆ. ಹಾಗಾಗಿ ಇವತ್ತಿನ ದಿನ ಖಾಸಗಿ ಶಾಲೆಗಳು ತಲೆ ಮೇಲೆತ್ತಿ ನಿಂತ್ಕೊಂಡಿರೋದು. ಈ ಸರ್ಕಾರಿ ಶಾಲೆಗಳಿಗೆ ಅಧಿಕಾರಿಗಳು ಹೆಚ್ಚಿನ ಮಾನ್ಯತೆ ಕೊಟ್ಟು, ಆಮೇಲೆ ಹೆಚ್ಚಿನ ಸಮಯ ಕೊಟ್ಟು ಮೂಲಭೂತ ಸೌಕರ್ಯಗಳು ಆಮೇಲೆ ಶಿಕ್ಷಣದ ಕಡೆ ಗಮನ ಹರಿಸಿ. ಯಾದಗಿರಿ ಜಿಲ್ಲೆಯಲ್ಲಿ ನಾನು ನೋಡಿದಂಗೆ ಬರೀ ಜೀರೋ ಪಾಯಿಂಟ್ ಮೂರು ಪ್ರತಿಶತ ಮಾತ್ರ ಶಾಲೆಗಳು. ಇನ್ನು ಉಳಿದ ಶಾಲೆಗಳಿಗೆ ಭೇಟಿ ನೀಡಿದರೆ ಅದೆಷ್ಟು ಮೂಲಭೂತ ಸೌಕರ್ಯಗಳು ಎಷ್ಟು ಹಳ್ಳ ಹಚ್ಚಿದೆ ಗೊತ್ತಿಲ್ಲ. ಎಲ್ಲ ಮೂಲಭೂತ ಸೌಕರ್ಯಗಳು ಬರೀ ಸರ್ಕಾರದ ಹಣವನ್ನು ಸೋರಿಕೆ ಮಾಡುವುದಕ್ಕೆ ಮಾತ್ರ ಎಂದು ನನಗೆ ಕಾಣುತ್ತಿದೆ. ಇದರ ಮಟ್ಟ ಇದರ ಮೇಲೆ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ, ಕಾದು ನೋಡೋಣ. ನಮಸ್ಕಾರ.